ಸಿಂಪಲ್ ಆಗಿ ನಿನ್ನೆ ಆಲ್ರೆಡಿ ಶಾತವಾಹನರ ಬಗ್ಗೆ, ಬನವಾಸಿಯ ಕದಂಬರ ಬಗ್ಗೆ, ತಲಕಾಡಿನ ಗಂಗರ ಬಗ್ಗೆ ಸ್ಟಡಿ ಮಾಡಿದ್ರಿ. ಇವತ್ತು ಬಾದಾಮಿಯ ಚಾಲುಕ್ಯರು. ಬಾದಾಮಿಯ ಚಾಲುಕ್ಯರಂದರೆ ಇದ್ರ ಮೇಲೆ ಒಂದು ಪ್ರಶ್ನೆ ಬರುತ್ತೆ. ಬಾದಾಮಿಯ ಚಾಲುಕ್ಯರಂದರೆ ಒಂದೇ ಪ್ರಶ್ನೆ, ಅದು ಸರಳವಾಗಿರುತ್ತೆ. ಅದು ಸಿವಿಲ್ ಸಬ್ ಇನ್ಸ್ಪೆಕ್ಟರ್ಗೆ ಅಂದರೆ ಭಾಳ ಸರಳವಾಗಿರ್ತದೆ. ಪೊಲೀಸ್ ಕಾನ್ಸ್ಟೇಬಲ್ಗೆ ಅಂದರೆ ಇನ್ನೂ ತುಂಬ ಸರಳವಾಗಿರ್ತದೆ. ಸ್ವಲ್ಪ ಟಫ್ ಯಾವುದಪ್ಪ ಅಂದರೆ ಎಫ್ ಡಿ ಎಗೆ ಸಂಬಂಧಪಟ್ಟಂತೆ, ಕೆ ಪಿ ಎಸ್ ಸಿ ಗ್ರೂಪ್ಸಿಗೆ ಸಂಬಂಧಪಟ್ಟಂತೆ, ಕೆ ಎ ಎಸ್ಸಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಟಫ್ ಇರ್ತದೆ. ಬಟ್ ನಾವು ಅಪ್ಲಿಕೇಶನ್ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಹಾಕಿರೋದ್ರಿಂದ ಅದ್ರ ಬಗ್ಗೆ ಏನು ಚಿಂತೆ ಮಾಡೋದು ಬೇಕಾಗಿಲ್ಲ. ಭಾಳ ಇಂಪಾರ್ಟೆಂಟು ಬಾದಾಮಿಯ ಚಾಲುಕ್ಯರು. ನೋಡ್ರಿ, ಬಾದಾಮಿಯ ಚಾಲುಕ್ಯರ ಬಗ್ಗೆ ಪಾಠ ಮಾಡಿದರೆ ಮಿನಿಮಮ್ ಒಂದು ಮೂರು ದಿನ ನಾಲ್ಕು ದಿನ ಮಾಡ್ಬೋದು, ಅಷ್ಟು ಇದೆ ಬಾದಾಮಿ ಚಾಲುಕ್ಯರ ಬಗ್ಗೆ. ಬಟ್ ನಾವೇನಂದರೆ ಎಕ್ಸಾಮ್ನಲ್ಲಿ ಏನು ಕೇಳ್ತಾನ, ನಮ್ಮ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್, ಅದು ಸಿವಿಲ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಯಲ್ಲಿ ಏನು ಪ್ರಶ್ನೆ ಬರ್ತದ ಅಷ್ಟು ಮಾತ್ರ ನೋಡ್ಕೋಬೇಕು. ನೀವೊಂದು ಗೊತ್ತಿರಲಿ, ಇತಿಹಾಸ ಅಂತಂದರೆ ಐದರಿಂದ ಹಿಡಿದು ಹತ್ತನೇ ತರಗತಿವರೆಗೆ, ಐದರಿಂದ ಹತ್ತನೇ ತರಗತಿವರೆಗೆ ಇತಿಹಾಸ ಏನು ಕೊಟ್ಟನಲ್ಲ ಅಷ್ಟು ಪರ್ಫೆಕ್ಟಾಗಿ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಪಿ ಎಸ್ ಐಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಗಳನ್ನು ಪ್ರಿಪ್ರೇಷನ್ ಮಾಡಿದರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆಗಳು ಮಿಸ್ ಆಗೋದಿಲ್ಲ. ಈಗ ನಮಗೆ ಬಾದಾಮಿಯ ನೋಡ್ರಿ, ಫಸ್ಟ್ ಲೈನ್ ಓದ್ತೀನಿ. ಬಾದಾಮಿಯ ಚಾಲುಕ್ಯರು. ಬಾದಾಮಿಯ ಚಾಲುಕ್ಯರು ಅಂದರೆ ಇಸ್ವಿ ಇಂಪಾರ್ಟೆಂಟ್ ಅಲ್ಲ. ಕ್ರಿಸ್ತಶಕ ಐದುನೂರಿಂದ ಏಳ್ನೂರ ಐವತ್ತೇಳು ಅಂತಿದೆ. ಯಾವುದೇ ಕಾರಣಕ್ಕೂ ಇಸ್ವಿ ಇದುವರೆಗೂ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿಲ್ಲ, ಇದುವರೆಗೆ ಕೇಳಿಲ್ಲ. ಬಾದಾಮಿಯ ಚಾಲುಕ್ಯರು ಎಲ್ಲಿಂದ ಎಲ್ಲಿ ತಂದಿದ್ದಾರೆ ಅಂತ ಕೇಸೆ ಪ್ರಶ್ನೆ ಬಂದಿಲ್ಲ. ನೀವು ಗೊತ್ತಿರಲಿ, ಸ್ವಲ್ಪ ಸಿಂಪಲ್ ಆಗಿ. ನಮಗೆ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಬಾದಾಮಿಯ ಚಾಲುಕ್ಯರು ಅಂತ ಬಂದರೆ ಮೇನ್ ಮುಖ್ಯವಾಗಿ ಅದರ ಸ್ಥಾಪಕ, ಬಾದಾಮಿ ಚಾಲುಕ್ಯರ ಸ್ಥಾಪಕ. ಇದು ಮೊನ್ನೆ ರೀಸೆಂಟಾಗಿ ಎಫ್ ಡಿ ಎಕ್ಸಾಮ್ನಲ್ಲಿ ಕೇಳಿದ್ದ ರಾಜ ಜಯಸಿಂಹ, ಅತ್ಯಂತ ಇಂಪಾರ್ಟೆಂಟ್. ಜಯಸಿಂಹ ಅಂದರೆ ಒಂದೇ, ರಾಜ ಜಯಸಿಂಹ ಅಂದರೆ ಒಂದೇ. ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಸಲ ಜಯಸಿಂಹ ಅಂತ ಕೊಟ್ಟಿದ್ದಾನೆ, ಇನ್ನೊಂದು ಸಲ ರಾಜ ಜಯಸಿಂಹ ಅಂತ ಕೊಟ್ಟಿದ್ದಾನೆ. ನಿಮಗೇನು ಮುಖ್ಯವಾಗಿ ಒಂದು ಒಂದು ನೆನ್ಪಿಟ್ಕೋಬೇಕು, ಬಾದಾಮಿ ಚಾಲುಕ್ಯರ ಸ್ಥಾಪಕ. ಬಾದಾಮಿ ಚಾಲುಕ್ಯರ ಸ್ಥಾಪಕ ಅಂತ ಬಂದರೆ ರಾಜ ಜಯಸಿಂಹ, ರಾಜ ಜಯಸಿಂಹ. ಇಷ್ಟು. ರಾಜ ಜಯಸಿಂಹ ಏನು ಯುದ್ಧಗಳು ಮಾಡ್ಯಾನ ಇಂಪಾರ್ಟೆಂಟ್ ಅಲ್ಲ. ನಮಗೇನು ಬಾದಾಮಿ ಚಾಲುಕ್ಯರಿಗೆ ಭದ್ರ ಬುನಾದಿ ಹಾಕಿದಾನೆ, ಭದ್ರ ಬುನಾದಿ ಭಾಳ ಇಂಪಾರ್ಟೆಂಟು. ಬಾದಾಮಿ ಚಾಲುಕ್ಯರ ಸ್ಥಾಪಕ ಅಂತ ಕೊಟ್ರಿಗಿನ ರಾಜ ಜಯಸಿಂಹ ಅಂತ ಇಷ್ಟು ನೆನ್ಪಿಟ್ಕೊಂಡ್ರೆ ಸಾಕು.